KRS ಭರ್ತಿಯಾಗಲು ಕೆಲವೇ ಗಂಟೆಗಳು ಬಾಕಿ, ಮರುಕಳಿಸಿದ ಗತವೈಭವದ ಇತಿಹಾಸ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ನಮ್ಮ ರಾಜ್ಯದಲ್ಲಿ ಹಲವಾರು ಜೀವನದಿಗಳಿದ್ದರೂ ಆದರೆ ನಮ್ಮ ಕಾವೇರಿಗೆ ಮಾತ್ರ ಅತ್ಯಂತ ಜನಪ್ರಿಯ ಮತ್ತು ಪ್ರಸಿದ್ಧವಾದ ಹೆಸರಿದೆ. ಈ ನದಿಗೆ ಅಡ್ಡಲಾಗಿ ಕಟ್ಟಿರುವ ಕನ್ನಂಬಾಡಿ ಅಣೆಕಟ್ಟು ಇಂದು ಭರ್ತಿಯಾಗಲು ಕೆಲವೇ ಅಡಿಗಳು ಬಾಕಿ ಇದ್ದು ನೋಡಲು ನಯನ ಮನೋಹರವಾಗಿದೆ. ಸುಮಾರು 26 ಕ್ಯೂಸೆಕ್ಸ್ ಒಳಹರಿವಿದ್ದು 10,000 ಕ್ಯೂಸೆಕ್ಸ್ ನೀರನ್ನು ಹೊರಬಿಡಲಾಗ್ತಾ ಇದೆ. ಸುಂದರ ದೃಶ್ಯವನ್ನ ಕಣ್ತುಂಬಿಕೊಳ್ಳಲು ಪ್ರವಾಸಿಗರ ದಂಡೆ ರಾಜ್ಯದ ಮೂಲೆ ಮೂಲೆಗಳಿಂದ ಬರ್ತಾ ಇದೆ. KRS ಕಟ್ಟೆಯ ತಟದಲ್ಲಿರುವ ಕಾವೇರಿ ಮಾತೆಯನ್ನ ತಲೆತಲಾಂತರಗಳಿಂದ ಪೂಜಿಸಿಕೊಂಡು ಬರುತ್ತಿರುವ ಅರ್ಚಕರನ್ನ ಮಾತನಾಡಿಸಿದಾಗ ಅವರು ಕಾವೇರಿ ಮಾತೆಯ ಅಂಗೈಯಲ್ಲಿ ಆಶೀರ್ವಾದದ ಮಾದರಿಯಲ್ಲಿ ನೀರು ಚಿಮ್ಮುತ್ತಿರುವುದು ಇಂದು ನಿಂತು ಹೋಗಿದೆ. ಇದರ ಗತವೈಭವವನ್ನ ಮತ್ತೆ ಮರುಕಳಿಸುವಂತೆ ಆ ಪೂಜ್ಯರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡಿದ್ದಾರೆ. ಲಕ್ಷಾಂತರ ರೈತರು ಕುಲನದಿ ಕಾವೇರಿಯನ್ನ ಆಶ್ರಯಿಸಿ ಬದುಕು ಬಂಗಾರವಾಗಿಸಿಕೊಂಡಿದ್ದಾರೆ. ಇದನ್ನ ಕಟ್ಟಿಸಿದ ನಾಲ್ವಡಿ ಕೃಷ್ಣರಾಜ ಒಡೆಯರ್, ಇದರ ನೀಲನಕ್ಷೆ ತಯಾರಿಸಿ ಕಟ್ಟೆಯನ್ನ ಕಟ್ಟಿದ ಅಭಿಯಂತರರಾದ ಸರ್ ME ವಿಶ್ವೇಶ್ವರಯ್ಯನವರ ಪುತ್ಥಳಿಯನ್ನ ರಾಜ ಬೀದಿಗಳಲ್ಲಿ ಮಂಡ್ಯ, ಮೈಸೂರು ಜಿಲ್ಲೆಯ ಹಳ್ಳಿ ಹಳ್ಳಿಗಳಲ್ಲಿ ಇಟ್ಟು ಪೂಜಿಸುತ್ತಿರುವುದು ಈ ಜಿಲ್ಲೆಗಳ ರೈತರ ಕೃತಜ್ಞತಾ ಭಾವ ಎದ್ದು ಕಾಣುತ್ತದೆ. ವರದಿ ರಘುನಂದನ್ TR, Tovinakere. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಪ್ರಸನ್ನ ಕುಮಾರ್ ಅಂತ. ಹಿಂದಿನ ಕಾಲದಿಂದ ಇದು ಹೆರಿಡಿಟ್ರಿ ಬಂದಿರೋದು. ನಮ್ಮ ತಂದೆ ಕಾಲದಿಂದ ನಮ್ಮ ತಾತ ಮಾಡ್ತಾ ಇದ್ರು ಈ ಪೂಜೆನ, ನಮ್ಮ ತಂದೆ ಮಾಡ್ತಾ ಇದ್ದಾರೆ. ಇವಾಗ ನಮ್ಮ ತಂದೆ ಮಾಡ್ತಾ ಇದ್ರು, ಈಗ ನಾನು ಮಾಡ್ತಾ ಇದ್ದೀನಿ. ಇದು ಅಣೆಕಟ್ಟು ಕಟ್ಟಿದ್ದು 1911ರಲ್ಲಿ ಕಟ್ಟಿದ್ದು. 1911ರಿಂದ 33ರವರೆಗೆ ಕಟ್ಟಿದ್ರು. ಇದರ ಉದ್ದ 2.75 ಕಿಲೋಮೀಟರ್. ಇದರ ನೀರಿನ ಸಾಮರ್ಥ್ಯ 49.5 TMC ನೀರಿರುತ್ತೆ. ಹೆಚ್ಚಿನ ನೀರು ಬಂದಿದ್ದನ್ನೆಲ್ಲ ಬಿಟ್ಬಿಡ್ತಾರೆ. ಸ್ಥಾನ ಕಾವೇರಿ ಮೂಲಸ್ಥಾನ ತಲಕಾವೇರಿ ಭಾಗಮಂಡಲ ಅಂತ ಮಡಿಕೇರಿ ಡಿಸ್ಟ್ರಿಕ್ಟ್ನಲ್ಲಿದೆ. ಅಲ್ಲಿಂದ ಇದು ಹರಿದು ಬಂದು ಇಲ್ಲಿ ಬಂದು ಸೇರ್ಕೊಳ್ಳುತ್ತೆ. ಇಲ್ಲಿ ಮೂರು ನದಿ ಸೇರ್ಕೊಳ್ಳುತ್ತೆ, ಹೇಮಾವತಿ, ಕಾವೇರಿ, ಲಕ್ಷ್ಮಣ ತೀರ್ಥ ಅಂತ. ಈ ಕಾವೇರಿ ತೀರ್ಥೋದ್ಭವ ಆಗೋ ದಿವಸ 17ನೇ ತಾರೀಕು, ಅಕ್ಟೋಬರ್ 17 ಅಥವಾ 18ನೇ ತಾರೀಕು ಮಡಿಕೇರಿನಲ್ಲಿ ತೀರ್ಥೋದ್ಭವ ಆಗುತ್ತೆ. ಭಾಗಮಂಡಲ ಅಂತ ಇದೆಯಲ್ಲ, ಅಲ್ಲಿ ತೀರ್ಥೋದ್ಭವ ಒಂದು ಕುಂಡಿಕೆ ಇದೆ ಈ ತರ. ಆ ಕುಂಡಿಕೆ ಒಳಗಡೆ ನೀರು ತೀರ್ಥೋದ್ಭವ ಒಂದು ಟೈಮ್ನಲ್ಲಿ, ಒಂದು ಕಾಲದಲ್ಲಿ, ಒಂದು ಇದರಲ್ಲಿ ಉದ್ಭವ ಆಗುತ್ತೆ. ಅದೇ ಟೈಮ್ನಲ್ಲಿ ಇಲ್ಲಿ ಈ ತಾಯಿ ಸನ್ನಿಧಿನಲ್ಲಿ ತಲಕಾವೇರಿ ಆಗೋ ಸನ್ನಿಧಿ ಟೈಮ್ನಲ್ಲಿ ಇಲ್ಲಿ ರಥೋತ್ಸವ ಮತ್ತು ತೆಪ್ಪೋತ್ಸವ ಆಗುತ್ತೆ. ಮೂಲ ವಿಗ್ರಹಕ್ಕೆ ಅಭಿಷೇಕ ಎಲ್ಲ ಆಗುತ್ತೆ. ಹಾಗೂ ಇಲ್ಲಿ ರಥೋತ್ಸವ ಬಂದು ಇಲ್ಲಿ ಈ ಮುಂದ್ಗಡೆ ಇಲ್ಲಿ ರಥೋತ್ಸವ ಎಲ್ಲ 3 ರೌಂಡ್ ತಿರುಗಿ ಮತ್ತೆ ಕೆಳಗಡೆ ದೋಣಿ ಕೊಳ ಅಂತಿದೆ, ಆ ದೋಣಿ ಕೊಳದಲ್ಲಿ ತೆಪ್ಪೋತ್ಸವ ಆಗುತ್ತೆ. ಇದರಲ್ಲಿ ಯಾವಾಗಲೂ ಕಾವೇರಿ ತಾಯಿ ಕೈನಲ್ಲಿ ನೀರು ಬರ್ತಾ ಇರುತ್ತೆ. ಈಗ ಸ್ವಲ್ಪ ಇಲ್ಲಿ ಕೆಲಸ ಕಾರ್ಯ ನಡೀತಾ ಇರೋದ್ರಿಂದ ಸಮಸ್ಯೆ ಆಗಿದೆ. ಆದ್ರೆ ನೀರು ತುಂಬಾ ಅಲ್ಲೇ ಹರಿತಾ ಇದೆ, ತಾಯಿ ಕೈಯಲ್ಲೇ ನೀರಿಲ್ಲ, ಹೀಗಾಗಿದೆ.
ಹಲೋ, ಕಟೇರಿ ನಾವು ಕೃಷ್ಣೇಗೌಡ, ಪಾಂಡವಪುರ ತಾಲೂಕು, ಚಿಂಕುಳ್ಳಿ ಹೋಬಳಿ, ಮಂಡ್ಯ ಜಿಲ್ಲೆಯ. ಈ ನಾಲೆ ಈಗ ರೆಡಿಯಾಗಿ ಹರಿತಾ ಇದೆ. 6 ತಿಂಗಳು ಓಡ್ತದೆ. 6 ತಿಂಗಳ ಮೇಲೆ ವಾಯ್ತಿ ನೀರು ಕೊಡ್ತಾರೆ. ಇದು
ಯಾವಾಗಲೂ ಹರಿತಲೇ ಇರುತ್ತೆ.
ಯಾವಾಗಲೂ ಹರಿತದೆ. 6 ತಿಂಗಳು ಈಗ ಕೊಟ್ಟಾರೆ. ಇನ್ನು 6 ತಿಂಗಳು ಹರಿತದೆ, ಜನವರಿ ಕಡೆ ಹರಿತದೆ.
ಈ ಭಾಗದ ರೈತರಿಗೆಲ್ಲ ಅನುಕೂಲ ಆಗುತ್ತಾ?
ಈ ಭಾಗಕ್ಕೆ ರೈತರಿಗೆಲ್ಲ ಅನುಕೂಲ. ರಿಪೇರಿ ಇತ್ತು, ಈಗ 6 ತಿಂಗಳು ಬಂದ್ ಮಾಡಿದ್ರು.
ಏನೇನ್ ಬೆಳಿತಾವ್ರೆ?
ಇದು ಭತ್ತ, ಕಬ್ಬು, ತರಕಾರಿ, ಟೊಮಾಟೆ, ಬೀನಿಸು, ರಾಗಿ ಎಲ್ಲ ಬೆಳೀತಾರೆ.
ಕಬ್ಬು, ರೈತರೆಲ್ಲ ಸಮೃದ್ಧಿ ಆಗೋರು.
ಸಮೃದ್ಧಿ ಅವ್ರೆ, ಏನು ತೊಂದರೆ ಇಲ್ಲ.
ಏನ್ ತೊಂದ್ರೆ ಇಲ್ಲ.